ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನದ ನಿಮಿತ್ತ ಚನ್ನಪಟ್ಟಣದ ಎಜಿ ಸರ್ಕಲ್ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಉದ್ಯಮಿ, ಸಮಾಜ ಸೇವಕ ತೀರ್ಥಪ್ರಸಾದ್ ಅವರು ಮಾಲಾರ್ಪಣೆ ಮಾಡಿದ್ರು. ಹಾಗೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಾವು ನಡೆಯಬೇಕು. ಅವರ ಜೀವನ ನಮಗೆ ಪ್ರೇರಣೆ, ಅವರ ಸ್ಮರಣೆ ಎಂದೆಂದಿಗೂ ಆಗಬೇಕು ಎಂದು ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಬಿವಿಎಸ್ ಕುಮಾರ್, ದಲಿತ ಮುಖಂಡ ವೆಂಕಟೇಶ್, ಅಪ್ಪಗೆರೆ ಶ್ರೀನಿವಾಸ್, ಮಂಗಳವಾರ ಪೇಟೆ ಮಂಜು, ನಿವೃತ್ತ ಶಿಕ್ಷಕ ಪುಟ್ಟಪ್ಪಾಜಿ ಇದ್ದರು.
ಬಂಧುಗಳೇ ನಮಸ್ಕಾರ. ಇಂದು ಇವತ್ತು ನಮ್ಮ ಬಾಬಾ ಸಾಹೇಬರು ಡಾಕ್ಟರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಾಣ ದಿನವಾಗಿದೆ ಅಂತ ಅವ್ರನ್ನ ಸ್ಮರಿಸುತ್ತಾ ನಮ್ಮ ಚನ್ನಪಟ್ಟಣ ತಾಲೂಕು ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹೂವಿನ ಮಾಲ ಹಾಕಿ ಎಲ್ಲರಿಗೂ ಅವ್ರದ್ದು ಆದರ್ಶಗಳನ್ನ ಫಾಲೋ ಮಾಡೋ ರೀತಿ ಆಗಲಿ ಅಂತೇಳಿ ನಾನು ಈ ದಿನ ಆಶಿಸ್ತೀನಿ.
ಬಂಧುಗಳೇ, ಈ ದಿನ ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬರವರ ಅರವತ್ತೊಂಬತ್ತನೇ ಪುಣ್ಯಸ್ಮರಣೆಯನ್ನು ಈ ದಿನ ಆಚರಿಸ್ತಾ ಇದ್ದೀವಿ. ಬಾಬಾ ಸಾಹೇಬರು ಇವತ್ತು ಪ್ರತಿಯೊಬ್ಬರೂ ಕೂಡ ಭಾರತೀಯ ಪ್ರಜೆಗಳಿಗೆ ಅಮೂಲ್ಯವಾದಂಥ ಅಂಶ. ಅವು ಆ ಅವರ ಜೀವನ ನಡವಳಿಕೆಯನ್ನು ನಾವೆಲ್ಲರೂ ಮೈಗೂಡಿಸ್ಕೋಬೇಕು. ಏಕೆಂದರೆ ಅವರೊಂದು ಕನಸು ಕಂಡಿದ್ರು, ಬಾ ಪ್ರತಿ ಭಾರತೀಯರು ಕೂಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉತ್ತಮವಾದಂಥ ಜೀವನವನ್ನು ನಡೆಸಬೇಕು ಅಂತೇಳಿ ಕನಸು ಕಂಡಿದ್ರು. ಆದರೆ ನೌಕರರು ಸ್ವಾರ್ಥಿಗಳಾದರು, ವಿದ್ಯಾರ್ಥಿಗಳು ಬೇಜವಾಬ್ದಾರಿ ಆದರು. ಆದರೆ ಏನೂ ಅರಿಯದಂಥ ಸಾರ್ವಜನಿಕರಿಗೆ ನಾನು ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ. ಈ ಒಂದು ಮುಂದಿನ ಪೀಳಿಗೆ ಇವರೆಲ್ಲರಿಗೂ ಕೂಡ ಉತ್ತಮವಾದಂಥ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನ ಬಾಬಾ ಸಾಹೇಬರು ಹೇಳಿದರು. ನಾವೆಲ್ಲ ಮುಖಂಡರುಗಳು ಈ ಒಂದು ಶೋಷಿತ ಸಮುದಾಯ ಏನಿದೆ ಆ ಸಮುದಾಯಕ್ಕೆ ಉತ್ತಮವಾದಂಥ ನಡವಳಿಕೆಯನ್ನು ಮತ್ತು ಜೀವನ ರೂಪಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ರ ಆದರ್ಶಗಳನ್ನ ಮೈಗೂಡಿಸ್ಕೊಂಡು ನಾವು ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿ ಕೋರ್ಕೊಳ್ತೇವೆ.
ಹೇಳಿ ಅಣ್ಣ.
ಸ್ನೇಹಿತರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿಬ್ಬಾಣ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಅಂತಂದರೆ, ನಮಗೆ ಇವತ್ತು ಬಾಬಾ ಸಾಹೇಬ್ರನ್ನ ನೆನೆಸ್ಕೊಳ್ಳುವಂಥ ದಿವಸ ಇವತ್ತು. ಅವರ ಹೋದ ನಂತರ ನಮಗೆ ಒಂಥರ ಕತ್ತೆ ಏನು ಒಂದು ಕರಾರು ಕರಾರು ದಿನ ಅಂತ ನಾನು ಆಚರಿಸ್ತಾ ನಾವೆಲ್ಲ ಕೂಡ ಇವತ್ತು ಅವ್ರನ್ನ ಸ್ಮರಿಸ್ಬೇಕು. ನಾವೇ ಅಂತಲ್ಲ, ಇಡೀ ದೇಶದಲ್ಲಿರೋ ಪ್ರತಿಯೊಬ್ಬರಿಗೂ ಸಂವಿಧಾನ ಬರೆದು ಕೊಟ್ಟಂಥ ಮಹಾ ಮಾನವತೆ ವಾದ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ಎಲ್ಲರೂ ಕೂಡ ನೆನೆಸ್ಕೋಬೇಕು. ಹಂಗಾಗಿ ಇವತ್ತು ದಿನ ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ಕಾರ್ಯಕ್ರಮ ರೂಪಿಸ್ಬಿಟ್ಟು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಅವರವರ ಒಂದು ಆಸೆನ ನೆರವೇರಿಸ್ಬೇಕು ಅನ್ನೋ ಉದ್ದೇಶ ಇತ್ತು. ಆದರೂ ಕೂಡ ನಾವು ಅವರ ನೆರಳಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಹಂಗಾಗಿ ಅವ್ರನ್ನ ನಾವು ಯಾವಾಗಲೂ ಕೂಡ ಅವ್ರನ್ನ ಆಶಿಸ್ಬೇಕು. ನಾವು ಅವ್ರನ್ನ ನಾವು ನೆರಳಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಅವ್ರನ್ನ ನೆನೆಸ್ಕೋಬೇಕು ದಿವಸ ಬಂದಿದೆ. ಇವತ್ತು ನೆನೆಸ್ಕೋತಾ ಇದ್ದೀವಿ. ಕನ್ನಡ.